ಎಲಿಜಿಬಲ್ ಬರಲ್ಲ ಸರ್. ಒಂದು ಆದೇಶ
ಅದು ಮಾತಾಡ್ತೀನಿ ಬಿಡು, ಅದನ್ನ ಮಾತಾಡೋಣ. ಓಕೆ, ಮಾತಾಡ. ನೀನು ಅವಳಿ ಹೋಗ್ಲಿಲ್ಲ, ಎಷ್ಟು ವರ್ಷದಲ್ಲಿ ಇದೆ ನಿಮ್ಗೆ ರೂಲ್ಸ್ ಅನ್ನೋದಿಲ್ವಾ? ಇಷ್ಟು ವರ್ಷ ಆದ್ಮೇಲೆ ಚೇಂಜ್ ಆಗ್ಬೇಕು ಅನ್ನೋದು ರೂಲ್ಸ್ ಇಲ್ವಾ? ಯಾಕೆ ಹೋಗಿರೋರು? ಯಾಕೆ ಡಿಸ್ಟರ್ಬ್ ಆಗಿಲ್ಲ ರೀ? ಪಾಪ ಸುಬ್ರಹ್ಮಣ್ಯ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಕೇಳ್ಬೇಕಾರೆ ಸುಬ್ರಹ್ಮಣ್ಯ ತುಂಬಾ ಡಿಸ್ಟರ್ಬ್ ಆಗಿದ್ದಾರೆ. ಯಾಕೆ ಗೊತ್ತಾ? ಇರೋ ಬರೋ ಕೇಸಲ್ಲಿ ಅವನೇ ಇರೋದು. ದೇವರಾಜ ಸಮುದ್ರ ಫುಲ್ ಅವ್ರದೇ ಇರೋದು, ಹೌದಪ್ಪ? ದೇವರಾಜ ಸಮುದ್ರ ಫುಲ್ ಕೇಸ್ ನಿಂದೇ ಇರೋದು. ಬಟ್ ಡಿಸ್ಟರ್ಬ್ ಆಗಿಲ್ಲ ಅಂತ ಯಾಕೆ? ತುಂಬಾ ಡಿಸ್ಟರ್ಬ್ ಆಗೋದು ಪಾಪ. ಅವ್ರ ದಿವಸ ನನಗೆ ಫೋನ್ ಮಾಡಿದ, ನಾನು ಇಲ್ಲಿಂದ ಹೊರಟೋಗ್ತೀನಿ ಅಂತ. ಯಾಕೆ ಹೋಗಿಲ್ಲ? ವರ್ಷ 6 ವರ್ಷ ಆಗಿದೆ ಗುರು, ಬೇರೆಯವ್ರಿಗೆ ಕೆಲಸ ಮಾಡೋದು ಬಿಡು. ಇವ್ರು ನಮ್ಮ ಶಿವಕಾಂತ ಅಲ್ಲಿ ಬಂದೆಲ್ಲ ಹೇಳಿದ್ರಲ್ಲ ಸರ್, ಹೊರಟೋಗ್ತೀವಿ, ಬೇರೆ ಕಡೆ ಹೋಗ್ತೀವಿ, ಬೇರೆ ಶಫಲ್ ಮಾಡಿ ಅಂತ. ಶಫಲ್ ಮಾಡಕ್ ಆಗಲ್ವಾ DC ಇಂದ?
DC ಅಂತ ಆಗಲ್ಲ, DC ಅಂತ ಆಗಲ್ಲ.
ಇದು ಮೇಲೆ ಡಿಪಾರ್ಟ್ಮೆಂಟ್ ಇಂದ ಹಾಕ್ಬರ್ಬೇಕಾ?
ಅಲ್ಲ ಸರ್, RC.
DC ಸಾಹೇಬ್ರೆ ಮಾಡ್ಬೋದು. ಅದನ್ನ ನಾನು ಕೇಳ್ತಾ ಇದ್ರೆ ಆಗಲ್ವಾ ನೀವು ಶಫಲ್ ಮಾಡಕ್ಕೆ? ನೀನು ಅಲ್ಲೇ ಓದ್ಕೊಂಡ್ಬಿಟ್ಟಿದೆ, ಈತ ಅಲ್ಲೇ ಓದ್ಕೊಂಡ್ಬಿಟ್ಟಿದ್ದಾನೆ. ಶ್ರೀನಿವಾಸ್ ತುಕ್ಸೋಕೆ ಎಷ್ಟು ದಿವಸ ಆಯ್ತು?
3 ವರ್ಷ ಆಯ್ತು.
3 ವರ್ಷ. ನೀನೊಂದು ವರ್ಷ ಇರ್ಬೋದು, 4 ವರ್ಷ ಇರ್ಬೋದು,
As per guideline 4 ವರ್ಷ.
ಒಂದು ವರ್ಷ ಇರ್ಬೋದು. ನೀನ್ ಪಾಸ್?
ಸರ್ 7 ವರ್ಷ, 7ನೇ ವರ್ಷ ಬರ್ತಾ ಇದ್ದೀವಿ.
ಹಾ, 7 ಇಯರ್ಸ್.
ಸರ್, ನಾವು ನಾಲ್ಕು ಜನನು ಒಂದೇ ಟೈಮಲ್ಲಿ,
ನಾವು 4 ಜನನು, ಸತೀಶ್ವರರಾಜು
ನೀನು ಅಲ್ಲೇ ಇದೀಯ? ಹಾ
ಒಂದೇ ಟೈಮಲ್ಲೇ ಬಂದಿರೋದು.
ತಾಯಿ, ನಾನು ಮತ್ತು ಶಿವಣ್ಣ.
ಹಾ, 7 ವರ್ಷ
7 ವರ್ಷ.
ನಮಗೆ.
ಅಲ್ಲಪ್ಪ. ಒಂದು ಜಾಗದಲ್ಲಿ ಎಷ್ಟು ವರ್ಷದಿಂದ ಇದ್ದೀರಿ?
7 ವರ್ಷ ಸರ್.
ಹಾ,
ನಾನು ಶ್ರೀನಿವಾಸಪುರಕ್ಕೆ ಹೋಗಿ ಬಂದೆ ಸರ್.
ಯಾವಾಗ?
ಒಂದು ವರ್ಷ ಹೋಗಿ ಅಲ್ಲಿ.
ಎಲೆಕ್ಷನ್ ಟೈಮಲ್ಲಿ.
ಹಾಂ, ಅಲ್ಲಿ ಹೋಗಿದ್ದೆ ಒಂದು ವರ್ಷ ಅಲ್ಲೇ ಇದ್ದು.
ಎಲೆಕ್ಷನ್ ಟೈಮಲ್ಲಿ ಹೋಗ್ಲೇಬೇಕಲ್ಲ. ಹಾ, ಯಾಕೆ ಅಡ್ಜಸ್ಟ್ ಆಗಿಲ್ವಾ?
ಇಲ್ಲ ಸರ್,
ಅರೆ ಯಾಕೆ? ಒಂದು ನಿಮಿಷ ನಾನು ಹೇಳ್ತೀನಿ, ಒಳ್ಳೆ ಹೆಸರು ತಗೊಬೇಕು, ನಮ್ಮ ಮಕ್ಕಳು ಚೆನ್ನಾಗಿರ್ಬೇಕು, ನಾವು ಚೆನ್ನಾಗಿರ್ಬೇಕಂದ್ರೆ ಒಂದೇ ಪ್ಲೇಸಲ್ಲಿ ಇರೋಣ. ಅದಲ್ಲ, ಇರೋ ಬರೋ ಲ್ಯಾಂಡ್ನೆಲ್ಲ ಬೆಂಗಳೂರು ಮಾರ್ತಾ ಇದ್ರೆ, ಸಪೋರ್ಟ್ ಮಾಡ್ತಿದ್ರೆ ಏನಕ್ಕೆ ಇರ್ಬೇಕು ನಾವಿಲ್ಲಿ? ಯಾವ ಪುರುಷಾರ್ಥಕ್ಕೆ ಇರ್ಬೇಕು? ನಾನು ಬಡ್ಕೊಂಡು ಸಾಯ್ತಾ ಇದ್ದೀನಿ, ಯೋ ಅಂಬೇಡ್ಕರ್ ಭವನ ಕಟ್ಬೇಕು, ವಾಲ್ಮೀಕಿ ಭವನ ಕಟ್ಬೇಕು, ಇನ್ನೊಂದು ಕಟ್ಬೇಕು, ಇನ್ನೊಂದು ಕಟ್ಬೇಕು, ಜಾಗ ಕೊಡ್ರಯ್ಯ ಅಂತ ಕೇಳ್ತೀನಿ. ನಮ್ಮ ತಾಲೂಕ್ ಆಫೀಸ್ ಕಟ್ಟಕ್ಕೆ ಜಾಗ ಕೊಡ್ತಾ ಇಲ್ಲ. ಅದ್ ಹೆಂಗೆ ಈಸಿಯಾಗಿ ಬೆಂಗಳೂರಿಗೆಲ್ಲ ಸಿಗ್ತದೆ? ಬರ್ತವೆ. ಜಸ್ಟ್ ವೇಟ್ ಅಂಡ್ 18 days ಎಲ್ಲ ಆಚೆ ಬರ್ತವೆ. ಈಗೇನು ನಡೆದಿದೆ ಎಲ್ಲ ಬರ್ತವೆ. 103 ಪೈಲಾರ್ದು, 101 112 ಪೈಲಾರ್ದು ಎಲ್ಲ ಬರ್ತವೆ, ಎಲ್ಲ ಆಚೆ ಬರ್ತವೆ. ಎಲ್ಲೆಲ್ಲ ಹೋಗ್ಬೇಕು, ಎಲ್ಲ ಅಲ್ಲಿ ಸೇರಬೇಕು. ಅರ್ಥ ಆಯ್ತಾ ನಿಮಗೆ? ನಾನು ಅದಕ್ಕೆ ಕರ್ಮಯೋಗಿ ಅಂತ ಮಾತಾಡ್ತೀನಿ. ಏನಕ್ಕೆ ಅಂತಂದ್ರೆ, ಈ ಇದಿದೆಯಲ್ಲ, ಕರ್ಮ ಇದೆಯಲ್ಲ, ಇದು ವಾಪಸ್ಸು ನಮ್ಗೇ ಬರ್ತದೆ. ಅದಕ್ಕೆ ಭತ್ತ ಹಾಕ್ಬೇಕಾ, ಇಲ್ಲ ರಾಗಿ ಹಾಕ್ಬೇಕಾ, ಇಲ್ಲ ವಿಷ ಹಾಕ್ಬೇಕಾ, ಹಾಕಕ್ಕಿಂತ ಮುಂಚೆ ಹಾಕ್ಬೇಕು. ಯಾಕಂದ್ರೆ ಅದು ನಾವೇ ತಿನ್ಬೇಕು ವಾಪಸ್. ಅದು MLA ಆಗಿ, MP ಆಗಿ, ನೀವಾಗಿ, ನಾನಾಗಿ, ತಹಸೀಲ್ದಾರ್ ಹಾಕಕ್ಕಿಂತ ಮುಂಚೆ ನಾವೇ ತಿನ್ಬೇಕು. ಹಾಕಕ್ಕಿಂತ ಮುಂಚೆ ಯೋಚನೆ ಯಾವ್ದು ಹಾಕ್ಬೇಕು ಬೆಳೆ ಅಂತ ಯೋಚನೆ ಮಾಡ್ಬೇಕು ನಾವು. ಅರ್ಥ ಆಯ್ತು ನಿಮ್ಗೆ? ಅರ್ಥ ಆಯ್ತಾ? ಈ ಒಂದ್ಸರಿ ಶಿವ ತಾಂಡವಾಡ್ತಾ ಇದ್ದಂತೆ, ಶಿವ ತಾಂಡವಾಡ್ತಾ ಇದ್ದಂತೆ. ಈ ತಾಂಡವಾಡ್ಬೇಕಾದ್ರೆ ಈ ನಾಗರ ಇರ್ಲಿಲ್ವಂತೆ, ಅದು ತಾಂಡವಾಡ್ತಾ ಇತ್ತಂತೆ. ಮೇಲಿಂದ ಹದ್ದು ನೋಡ್ತಂತೆ, ಮೇಲಿಂದ ಹದ್ದು ಅದಲ್ಲ. ಈಗ ಅವ್ನು ನೋಡಿದ್ರೆ ಇನ್ ತಿನ್ನಕ್ಕಾಗಲ್ಲ, ಸುಮ್ಮನೆ ಇರಕ್ಕಾಗಲ್ಲ. ಯಾಕೆ ಹೇಳಿ, ಎಲ್ಲಿ ನೋಡಿದ ಅದಲ್ಲ. ಇಲ್ಲಿ ನೋಡ್ದಂತೆ, ಏ ಬರ್ತೀಯ ಗುರು ಅನ್ನಂತೆ. ಬರ್ತೀನಿ ಬರ್ತೀನಿ ಬರ್ತೀನಿ, ಒಂದಲ್ಲ ಒಂದು ದಿವಸ ಇಳಿತಿ ಕೆಳಗಡೆಗೆ ಬರ್ತೀನಿ, ಯಾಕೆಂದ್ರೆ ಇರ್ತಕ್ಕಂಥ ಜಾಗ ಅಂತವ್ದು ಅಂತ. ನಾವ್ ಎಲ್ಲಿದ್ದೀವಿ ಹೇಗಿದ್ದೀವಿ ಇಂಪಾರ್ಟೆಂಟ್ ಅಲ್ಲ, ಯಾರ ಜೊತೆ ಇದೀವಿ ಅಂತ ಇಂಪಾರ್ಟೆಂಟು. ಅರ್ಥ ಆಯ್ತಾ ನಿಮ್ಗೆ? ನಾವ್ ಯಾರ ಜೊತೆ ಇದೀವಿ ಅಂತ ಇಂಪಾರ್ಟೆಂಟು. ನಾವೇನ್ ಕೆಲಸ ಮಾಡ್ತಿದ್ವಿ ಅಂತಲ್ಲ, ಯಾರ ಜೊತೆ ಇದೀವಿ, ಯಾರ ಸಹವಾಸ ಮಾಡ್ತಿದ್ವಿ ಇಂಪಾರ್ಟೆಂಟ್. ಇವತ್ತು ಈ ಘನ ಸರ್ಕಾರಕ್ಕೆ, ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ ಹೆಸರು ಬರೋದು ತಾಲೂಕು ಆಫೀಸಿಂದಾನೆ, ಹೆಸರು ಹೋಗೋದು ತಾಲೂಕು ಆಫೀಸಿಂದಾನೆ. The major role my dear respected officers R ಐಗಳಿಂದಾನೆ. ನನ್ಗೆ ಒಳ್ಳೆ ಹೆಸರು ಬರ್ಬೇಕಾದ್ರೂ ನೀವೇ ಕಾರಣ, ಕೆಟ್ಟ ಹೆಸರು ಬರ್ಬೇಕಾದ್ರೂ ನೀವೇ ಕಾರಣ. ಅರ್ಥ ಆಯ್ತು ನಿಮಗೆ? ಒಳ್ಳೇದಕ್ಕೆ ಸಪೋರ್ಟ್ ಮಾಡಿ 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 ಅಂತ ಕೇಳ್ತಿದ್ದೀನಿ. ಆ ದೇವರಾಯ ಸಮುದ್ರ ಮತ್ತು ಸೊನ್ನಾಡಿ ಸುತ್ತಮುತ್ತ ಏನಿಲ್ಲ, ಒಗೆದು ಬಿಸಾಕೋರೆ. ಇವತ್ತು ನೂಕಲ್ ಬಂಡೆ ಪಕ್ಕದಲ್ಲಿ, ಬೆಟ್ಟದ ಪಕ್ಕದಲ್ಲಿ, ಇವಾಗ್ಲೂ ನೂಕಲ್ ಬಂಡೆ ದುಡ್ಡು ಪಕ್ಕದಲ್ಲಿ ನಿನ್ನೆ ನೈಟ್ ಕೂಡ ಇದಾಗಿದೆ. ಏನಾಗಿದೆ, ಮರಳು ಕಳ್ತನ ಆಗ್ತಾ ಇದೆ. ತಾಲೂಕು ಆಡಳಿತ ಗೊತ್ತಿಲ್ವಾ? ತಾಲೂಕು ಆಡಳಿತ ಗೊತ್ತಿಲ್ವಾ? ಮರಳು ಸತ್ತಾಗ್ತಾರೆ ಗೊತ್ತಿಲ್ವಾ? ಪೊಲೀಸ್ ಇಲಾಖೆಗೆ ಇಷ್ಟು ದುಡ್ಡು ಅಂತ ಹೋಗ್ತಾರೆ ಗೊತ್ತಿಲ್ವಾ ಗಾಡಿಗೆ? ಅದು MLA ಗಮನಕ್ಕೆ ಬರ್ಬೇಕಾ? ಎಲ್ಲ ಎತ್ಕೊಂಡು ಎತ್ಕೊಂಡು ತೋಡು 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 ತೋಡೋಗ್ಬಿಟ್ರೆ ನನ್ನ ಮಕ್ಕಳಿಗೆ ಏನಾಗ್ತೀರಿ ನೀವು? ನಾಳೆ ತಾಲೂಕು ಆಫೀಸ್ ಕಟ್ಬೇಕು, ಇನ್ನೊಂದು ಆಫೀಸ್ ಕಟ್ಬೇಕು, ಎಲ್ಲಿ ಜಾಗ ಇದೆ ನಮ್ಮ ಹತ್ರ? ಎಲ್ಲಿ ಜಾಗ ಇದೆ ನಮ್ಮ ಹತ್ರ? 220 KV station ಬಂದು 2 ವರ್ಷ ಆಗಿದೆ, ಜಾಗ ಇಲ್ಲ ನಮ್ಮ ಕಟ್ಟಕ್ಕೆ. ಇದೇನ್ರಿ 220 KV station 150 ಕೋಟಿ ಅಮೌಂಟ್ ತಂದು 2 ವರ್ಷ ಆಗಿದೆ. ಇಲ್ಲಿ ತನಕ ಆ ಒಂದು ನಾಚಿಕೆಟ್ ಇವರಿಗೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ NOC ಕೂಡ ಹೋಗ್ತಾ ಇಲ್ಲ. ಇನ್ನು MLA ಕೆಲಸ ಮಾಡಿದ್ರೆ MLA ಕೆಲಸ ಮಾಡಿ ಎಲ್ಲಿಂದ ಕೆಲಸ ಮಾಡ್ಲಿ? ತಂದಿರ್ತಕ್ಕಂಥ ವರ್ಕ್ಗಳು ಈ ತರ ಡಿಲೇ ಮಾಡೋದಕ್ಕೆ ಡಿಲೇ ಮಾಡಿದ್ರೆ ಎಲ್ಲಿಂದ ಮಾಡ್ಲಿ ನಾನು? ನಿಮ್ಗೆ ಅರ್ಥ ಆಯ್ತಾ? ಅಂಬೇಡ್ಕರ್ ಭವನ ಕಟ್ಟಬೇಕು, ವಾಲ್ಮೀಕಿ ಭವನ ಕಟ್ಟಬೇಕು, ಜಾಗ ಇಲ್ಲ, ಇರೋ ಜಾಗ ಕೋರ್ಟಲ್ಲಿದೆ. ನಾವು ಅವ್ರ ಹತ್ರ ನಿಷ್ಠುರಾಗಬೇಕು. ಸುಬ್ಬು ನಿನ್ ಜಾಗದಲ್ಲಿ ನೀನ್ ಎಷ್ಟು ನೋವು ತಿಂತೀಯೋ, ನನ್ನ ಜಾಗದಲ್ಲಿ 100ರಷ್ಟು ನೋವು ತಿಂತಾ ಇದ್ದೀನಿ. ಏನಪ್ಪ ಯಾವತ್ತಾದ್ರೂ ಫೋನ್ ಮಾಡಿ ಖಾತೆ ಮಾಡಂತ ಹೇಳಿದ್ದೀನಪ್ಪ? ಏ ನಿಂಗೆ ಹೇಳಿದ್ದೀನಪ್ಪ? ಏ ಶಿರಣ ಹೇಳಿದ್ದೀನಪ್ಪ? ಎಲ್ಲಾದ್ರೂ ಫೋನ್ ಮಾಡಿ ನಮ್ಮವ್ರು ಹಿಂಗ್ ಮಾಡು ಹಂಗ್ ಮಾಡು ಅಂತ ಯಾವತ್ತು ಹೇಳ್ಕೊಟ್ಟಿದ್ದೀನಪ್ಪ ನಿಮ್ಗೆ? ಹೇಳಿದ್ರೆ ಹೇಳ್ರಿ, ಪರವಾಗಿಲ್ಲ, ನನ್ನ ಮೇಲೆ ಪ್ರೆಸ್ ಮೀಟ್ ಮಾಡ್ರಿ, ಓಪನ್ ಆಗಿ.
ಮೂರು ಹೊತ್ತು ತಿಂತೀವ್ರಿ, ಬೆಳಗ್ಗೆ ಒಂದು ಟಿಫನ್, ಮಧ್ಯಾಹ್ನ ಊಟ, ಅದು ರಾತ್ರಿ ಒಂದು ಊಟ, ರಾತ್ರಿ ತಿಂತೀವಿ. ಇದಕ್ಕೆಲ್ಲ ಯಾಕೆ ಇಷ್ಟೊಂದೆಲ್ಲ? ಸೊ ದಯವಿಟ್ಟು.